ಆತ್ಮೀಯ ಇ ಪಿ ಎಸ್ ಬಂಧುಗಳೇ, ಇ ಪಿ ಎಸ್ ನಮ್ಮ ಬಂಧುಗಳು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ ಎಲ್ಲರೂ ನಮ್ಮ ಕುಟುಂಬದ ಸದಸ್ಯರು, ಅಣ್ಣ ತಮ್ಮಂದರೆ. ಈಗ ನಮ್ಮ ಕೆ ಎಸ್ ಆರ್ ಟಿ ಸಿಯ ಅಧ್ಯಕ್ಷರಾದಂತಹ ನಮ್ಮ ನಂಜುಂಡೇಗೌಡರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ಅವರು ಹೇಳಿರುವ ವಿಚಾರಗಳಲ್ಲಿ ಎಲ್ಲ ಸತ್ಯಾಂಶಗಳನ್ನೇ ತಿಳಿಸಿದ್ದಾರೆ. ಅದೇ ರೀತಿ ನಾನು ಈಗ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಏನು ನಮ್ಮ ಪಿಂಚಣಿ E P S ninety five ಪೆನ್ಷನ್ದಾರರ ಪರವಾಗಿ ಹೋರಾಡ್ತಿರುವಂತಹ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಅಶೋಕ್ ರಾವತ್ ಅವರು ಏನು ಅಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಿಮಗೆ ಹೇಳಲು ಇಚ್ಛೆ ಪಡ್ತೀನಿ. ಇಲ್ಲಿ ಮೊನ್ನೆ ಈಗ ಇಪ್ಪತ್ತೇಳನೇ ತಾರೀಕು ನಾವೇನಲ್ಲಿ ಪಿ ಎಫ್ ಆಫೀಸಲ್ಲಿ ಪ್ರತಿಭಟನೆ ಮಾಡಿದ್ವಲ್ಲ, ಆ ಪ್ರತಿಭಟನೆ ಇಡೀ ರಾಷ್ಟ್ರಾದ್ಯಂತ ಎಲ್ಲ ಕ ಪಿ ಇ ಪಿ ಎಸ್ ಪೆನ್ಷನ್ದಾರರು ಹೋಗಿ ಅವರು ನಮ್ಮ ಪಿ ಎಫ್ ಆಫೀಸರ್ ಹತ್ರ ಎಲ್ಲರೂ ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗೆ ಮೊನ್ನೆ ಇಪ್ಪತ್ತೇಳನೇ ತಾರೀಕು ನಾವು ಸಹ ನಮಗೂ ಆಹ್ವಾನ ಬಂದಿತ್ತು, ನನಗೆ ಮತ್ತು ನಂಜುಂಡೇಗೌಡರು, ರಮಾಕಾಂತು, ನೀವು ಮೂರು ಜನ ತುರ್ತು ಡೆಲ್ಲಿಗೆ ಬರಬೇಕು ಅಂತ ಅವರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮನವಿ ಮಾಡಿರು. ನಾವು ಇಲ್ಲಿ ನಮ್ಮ ಕರ್ನಾಟಕದ ಕಾರ್ಯಕ್ರಮಗಳು ಮತ್ತು ಮತ್ತೆ ಮೈಸೂರಲ್ಲಿ ಕಾರ್ಯಕ್ರಮ ಮಾಡಿದು, ಇದರಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ, ಬರೋಕ್ಕಾಗಲ್ಲ ಅಂತ ಒಂದು ಕ್ಷಮೆಯನ್ನು ಕೇಳಿ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗೋಕ್ಕಾಗಿಲ್ಲ. ಇದೇ ರೀತಿ ಮೊನ್ನೆ ಲೇಬರ್ ಕಮಿಷನರ್ ಹತ್ರ ಹೊಸದಾಗಿ ಒಬ್ಬರು ಲೇಬರ್ ಕಮಿಷನರ್ ಡೆಲ್ಲಿಯಲ್ಲಿ ಬಂದಿದ್ದಾರೆ, ಕೃಷ್ಣಮೂರ್ತಿ, ರಮೇಶ್ ಕೃಷ್ಣಮೂರ್ತಿ ಅಂತ.
ಅವರ ಹೆಸರು ರಮೇಶ್ ಕೃಷ್ಣಮೂರ್ತಿ.
ಅವ್ರ ಹತ್ರ ನಮ್ಮ ಅಶೋಕ್ ರಾವತ್ ಅವರ ಟೀಮ್ ಹೋಗಿ ಸವಿಸ್ತಾರವಾಗಿ ಮಾತುಕತೆ ಆಡಿದ್ದಾರೆ. ಅವರು ಒಂದು ಹೇಳಿದ್ದಾರೆ, ಏನು ನಾನು ಹೊಸದಾಗಿ ಈ ಚಾರ್ಜ್ ಅಂತ ತಗೊಂಡಿದ್ದೀನಿ, ನನಗೆ ಸ್ವಲ್ಪ ಎಲ್ಲ ಡೀಟೇಲ್ಸನ್ನು ಕೊಡಿ ಅಂತ ಕೇಳಿದಾಗ ನಮ್ಮ ರಾಷ್ಟ್ರ ಅಧ್ಯಕ್ಷರ ಕಮಿಟಿ ಎಲ್ಲರೂ ಸಹ ಸವಿಸ್ತಾರವಾಗಿ ಒಂದು ಗಂಟೆ ಮೇಲೆ ಒಂದೂವರೆ ಗಂಟೆವಲ್ಲಿ ಕುಂತು ಮಾತಾಡಿ ಅವರಿಗೆಲ್ಲ ಮನವಿಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ನಮಗೆ ಅನುಕೂಲ ಏನು ಅಂದರೆ, ರಮೇಶ್ ಕೃಷ್ಣಮೂರ್ತಿಯವರು ಇನ್ನೊಂದು ಅಡಿಷನಲ್ ಚಾರ್ಜ್ ಇದ್ದಾರೆ, ಲೇಬರ್ ಮಿನಿಸ್ಟ್ರಿಗೂ ಸಹ ಅವರು ಅಡಿಷನಲ್ ಚಾರ್ಜ್ ಇದ್ದಾರೆ. ಇದರಿಂದ ಏನಾಯ್ತು, ನಮಗೆ ಕೊಂಡಿ ಸಹಜವಾಯಿತು. ಇ ಪಿ ಎಸ್ ಕಮಿಷನರ್ ಬೇರೆ, ಲೇಬರ್ ಕಮಿಷನ್ ಲೇಬರ್ ಮಿನಿಸ್ಟ್ರಿಗೆ ಬೇರೆ ಇದ್ದಿದ್ದು, ಇಬ್ಬರು ಒಟ್ಟಿಗೆ ಇರೋದ್ರಿಂದ ಅವರಿಗೆ ಮನವರಿಕೆ ಮಾಡೋದಕ್ಕೆ ಒಂದು ಒಳ್ಳೆಯ ನಮಗೆ ಅವಕಾಶ ಸಿಕ್ತು. ಇವರು ಬಹಳ ಒಳ್ಳೆಯ ಅಧಿಕಾರಿ, ನಮ್ಮ ಮನವಿಯನ್ನು ತಿಳಿದು ಅವರು ಖಂಡಿತವಾಗಿ ನಿಮಗೆ ಮಾಡಿಕೊಡ್ತೀನಿ, ಮತ್ತು ಲೇಬರ್ ಮಿನಿಸ್ಟ್ರಿಗೂ ಸಹ ನಾನು ಹೇಳ್ತೀನಿ ಅಂತ ಹೇಳಿ ನಮ್ಮ ಮನೆ ಕೊಟ್ಟಿದ್ದಾರೆ. ಅದೇ ತರಹ ಮತ್ತು ಲೇಬರ್ ಮಿನಿಸ್ಟ್ರು ಸಹ ಈ ಹೊಸದಾಗಿ ಬಂದಿರುವಂಥ ಲೇಬರ್ ಮಿನಿಸ್ಟ್ರನ್ನ ಮೂರು ನಾಲ್ಕು ಸರಿ ಭೇಟಿ ಮಾಡಿದ್ದೀವಿ. ನಾವು ನಂಜುಂಡೇಗೌಡರು ಡೆಲ್ಲಿಗೆ ಹೋದಾಗ ಸಹ ನಾವು ಅವ್ರನ್ನ ಖುದ್ದು ಮನವಿ ಮಾಡಿ ಭೇಟಿ ಮಾಡಿದಾಗ ಅವರು ಸಹ ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾನು ನಿಮಗೆ ನ್ಯಾಯವನ್ನು ಕೊಡ್ತೀನಿ ಅಂತ ಹೇಳಿರೋ ನಿಟ್ಟಿನಲ್ಲಿ ಸತ್ಯ. ಅದೇ ಥರ ಅವ್ರು ಏನು ಮಾಡ್ತಿದ್ದಾರೆ, ಅವರು ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದು ಡೆಲ್ಲಿಯಲ್ಲಿದ್ದಾಗ, ಡೆಲ್ಲಿಯಲ್ಲಿ ಯಾವಾಗ ಲೇಬರ್ ಮಿನಿಸ್ಟರ್ ಇರ್ತಾರೆ, ಬೆಳಗ್ಗೆ ಫಸ್ಟ್ ಕೆಲಸ ಅವರು ಹತ್ತುವರೆಗೆ ಇ ಪಿ ಎಸ್ ಕಮಿಷನರ್ ಆಫೀಸ್ಗೆ ಹೋಗಿ ಒಂದು ಗಂಟೆ ಕೂತ್ಕೊತಾ ಇದ್ದಾರೆ. ಕೂತ್ಕೊಂಡು ನಮ್ಮ ನಾವೇನು ಕೊಟ್ಟಿದ್ದೀವಿ ಅರ್ಜಿಗಳನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅವ್ರ ಕಮಿಷನರಿಗೆ ಕರೆದು ಹೇಳ್ತಾರೆ, ಬೇಗ ಇದನ್ನು ಇತ್ಯರ್ಥ ಮಾಡಿ, ಅವರು ಬಹಳ ನಿವೃತ್ತರಾಗಿದ್ದಾರೆ, ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆಗಿದೆ. ಅದಕ್ಕೆ ಅವ್ರಿಗೆ ನಾವು ಬೇಗ ಇದನ್ನ ತೀರ್ಮಾನ ಮಾಡಬೇಕು ಅಂತ ನಮ್ಮ ಲೇಬರ್ ಮಿನಿಸ್ಟ್ರು ಇದನ್ನ ಪ್ರತಿ ದಿವಸ ಅವರು ಡೆಲ್ಲಿಯಲ್ಲಿ ಇದ್ದಾಗ ಹೋಗಿ ಆಫೀಸ್ಗೆ ಹೋಗಿ ಅದನ್ನ ಫೈಲನ್ನು ಮುಂದೆ ತರುವ ಪ್ರಯತ್ನ ಮಾಡಿದ್ದಾರೆ. ಹಾಗೆ ಆ ಫೈಲನ್ನು ಫೈನಾನ್ಸ್ ಮಿನಿಸ್ಟ್ರಿಗೆ ಹೋಗಿದೆ. ಫೈನಾನ್ಸ್ ಮಿನಿಸ್ಟ್ರಿಗೆ ಹೋಗಿದ್ದು ನಿನ್ನೆ ಮೊನ್ನೆ ನಾವು ಎಲ್ಲ ಪೇಪರಲ್ಲಿ ಯೂಟ್ಯೂಬಲ್ಲಿ ತಾವುಗಳೆಲ್ಲ ನೋಡಿದ್ದೀರ. ನಿನ್ನೆ ಒಳ್ಳೆ ಇಂಗ್ಲೀಷ್ ಪೇಪರಲ್ಲಿ ದೊಡ್ಡದಾಗಿ ಬಂದಿದೆ ನಮ್ಮ ಅಶೋಕ್ ರಾವತ್ ಅವರ ತಂಡ ಮತ್ತು ನಿರ್ಮಲಾ ಸೀತಾರಾಮನ್ ಇರುವಂಥ ಫೋಟೋ ಎಲ್ಲ ಇಡೀ ಭಾರತದಲ್ಲಿರುವಂಥ ಎಲ್ಲ ಪತ್ರಿಕೆಗಳಲ್ಲಿ ಮತ್ತು ನ್ಯೂಸ್ ಚಾನಲ್ಲಿ ಪ್ರಚಾರವಾಗಿದೆ. ಇದು ಒಂದು ಒಳ್ಳೆಯ ವಿಚಾರ. ಇಲ್ಲಿ ನಾವು ಸಹ ನಂಜುಂಡೇಗೌಡರು ಬೆಂಗಳೂರಲ್ಲಿ ನಿರ್ಮಲಾ ಸೀತಾರಾಮನ್ ಭೇಟಿ ಮಾಡೋದಕ್ಕೆ ಬಹಳ ಪ್ರಯತ್ನ ಪಟ್ಟಿದ್ದೀವಿ. ನಮ್ಮ ಮನವಿಯನ್ನು ಹೆಚ್ಚಾಗಿ ಕೇಳಿರಲಿಲ್ಲ. ಅಯ್ಯಮ್ಮ ಸ್ವಲ್ಪ ನಾವು ದುರಹಂಕಾರ ಅಂತ ಅವ್ರನ್ನ ತೀರ್ಮಾನ ಮಾಡಿದ್ದು. ಆದರೆ ಈ ಸರಿ ಅವ್ರಿಗೆ ಎಲ್ಲ ಗೊತ್ತಾಗಿದೆ. ಒಂದು ಇಪ್ಪತ್ತೆಂಟು ಜನ ಮೂವತ್ತು ಜನ ಎಂ ಪಿಗಳು ಅವ್ರಿಗೆಲ್ಲ ಮನವಿಯನ್ನು ಕೊಟ್ಟಿದ್ದಾರೆ. ಯಾವ ಎಂ ಪಿಗಳು? ನಮ್ಮ ರಾಜ್ಯದ ಎಂ ಪಿಗಳಲ್ಲ, ನಮ್ಮ ರಾಜ್ಯದ ಎಂ ಪಿಗಳಲ್ಲ, ಮಹಾರಾಷ್ಟ್ರದ ಎಂ ಪಿಗಳು. ಅವರು ನಮಗೆ, ನಾವು ಜಂತರ್ ಮಂತರ್ ಆದಾಗ ಹದಿನಾರು ಹದಿನೇಳು ಜನ ಎಂ ಪಿಗಳು ಬಂದು, ಈಗ ನಾವೆಲ್ಲ ಇಲ್ಲಿ ನಾವು ಅಲ್ಲಿ ಕುಂತಿದ್ದು, ಇಲ್ಲಿ ನಿಂತು ನಮ್ಮ ಹಾಗೆ ನಿಂತು ಮಾತಾಡಿ ನಮಗೆ ಸಂತೈಸಿದ್ದಾರೆ. ನಿಮ್ಮ ಬೇಡಿಕೆ ಬಹಳ ಬಹಳ ಕನಿಷ್ಠ ಮಟ್ಟದ್ದು, ಏನಿದೆ ಹೆಚ್ಚಿಗೆ ಎಲ್ಲ ತೀರ್ಮಾನ ಮಾಡೋದಕ್ಕೆ ನಾವು ಸಹಕಾರ ಮಾಡ್ತೀವಿ, ಮುಂದಿನ ಪಾರ್ಲಿಮೆಂಟ್ ನಾವು ಹೆಚ್ಚಾಗಿ ಧ್ವನಿ ಎತ್ತಿದ್ದೀವಿ ಅಂತ ಹೇಳಿ ಹೋಗಿದ್ರು. ಅನಂತರ ಅವ್ರು ಇನ್ನೊಂದು ಒಳ್ಳೆ ಕೆಲಸ ಮಾಡಿರು. ನೆಕ್ಸ್ಟ್ ಡೇ ಮಹಾರಾಷ್ಟ್ರ ಭವನ್, ಇವೆಲ್ಲ ನಮ್ಮ ಕರ್ನಾಟಕ ಭವನ್ ಇದ್ದಾಗೆ ಎಲ್ಲ ರಾಜ್ಯಗಳ ಭವನಗಳಿದೆ. ಮಹಾರಾಷ್ಟ್ರ ಭವನಲ್ಲಿ ನಮ್ಮನ್ನೆಲ್ಲ ಬ್ರೇಕ್ಫಾಸ್ಟಿಗೆ ಕರೆದು ಬೆಳಗ್ಗೆ ತಿಂಡಿನ ತಿಂಡಿಗೆ ನಮ್ಮನ್ನೆಲ್ಲ ಆಹ್ವಾನ ಮಾಡಿದ್ರು. ನಾವೆಲ್ಲ ಹೋಗಿದ್ದೀವಿ. ಅಲ್ಲಿ ಏನು ಅಂದರೆ, ಅಲ್ಲಿ ಬರೀ ಕಾಂಗ್ರೆಸ್ನವರಲ್ಲ, ಎನ್ ಸಿ ಪಿಯವರು, ಶಿವಸೇನಾ ಮತ್ತು ಶಿವಸೇನಾದ ಎರಡು ಎಲ್ಲ ಪಾರ್ಟಿಯ ಬಿ ಜೆ ಪಿಯವರು ಸಹ, ಬಿ ಜೆ ಪಿ ಎಂ ಪಿಗಳು ಸಹ ಧೈರ್ಯವಾಗಿ ಮಹಾರಾಷ್ಟ್ರ ಭವನಲ್ಲಿ ಬಂದು ಮಾತಾಡಿದ್ದಾರೆ. ಅವರು ಮೋದಿ ಎದುರಿಗೆ ಮಾತಾಡೋಕೆ ಧೈರ್ಯ ಇರ್ಲಿವೇನೋ ಗೊತ್ತಿಲ್ಲ, ಮಹಾರಾಷ್ಟ್ರ ಭವನಲ್ಲಿ ಬಂದು ನಮ್ಮ ಪರವಾಗಿ ಮಾತಾಡಿದ್ದಾರೆ. ಇದನ್ನ ಏನಕ್ಕೆ ಮಾಡ್ತಾ ಇದ್ದಾರೆ ಅವರು ಅಂದರೆ, ಮಹಾರಾಷ್ಟ್ರದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಇದೆ. ಎಲೆಕ್ಷನ್ ಅಲ್ಲಿ ಈಗ ನೋಡಿ ನಾವೆಲ್ಲ ಇಷ್ಟು ಜನ ಇದೀವಲ್ಲ, ನಾವೆಲ್ಲ ಎಗನೆಸ್ಟ್ ಆಗಿ ಓಟ್ ಹಾಕಿದ್ರೆ ಏನಾಗುತ್ತೆ ಅನ್ನೋ ಒಂದು ಚಿಂತನೆ ಅವ್ರಿಗೆ ಬಂದಿದೆ. ಮಹಾರಾಷ್ಟ್ರ ಎಷ್ಟು ಜನ ವೋಟರ್ಸ್ ಇದ್ದಾರೆ ನಮ್ಮ ಇ ಪಿ ಎಸ್ ಎಂಪ್ಲಾಯೀಸ್ ಅಂದ್ರೆ ಒಂದು ಕೋಟಿ ವೋಟರ್ಸ್ ಇದ್ದಾರೆ. ಒಂದು ಕೋಟಿ ಕಡಿಮೆ ಇಲ್ಲ. ಇದೇನು ನಮ್ಮ ಶಿವಸೇನೆ ಇರ್ಬೋದು, ಮತ್ತೆ ಯಾವುದೋ ಪಾರ್ಟಿ ಇದೆಯಲ್ಲ, ಅವ್ರ ವೋಟರ್ಸೇ ಅಷ್ಟೇ ಸಮನಾಗಿ ನಮ್ಮ ಇ ಪಿ ಎಸ್ ಪೆನ್ಷನ್ದಾರರು ಮಹಾರಾಷ್ಟ್ರದಲ್ಲಿದ್ದೀವಿ. ಇದಕ್ಕೋಸ್ಕರ ಅವರು ನಮ್ಮ ಜೊತೆ ಸಹಕರಿಸೋದಕ್ಕೆ ಅವರು ಮನಸ್ಸನ್ನು ಮಾಡಿದ್ದಾರೆ. ಅವರು ಹೇಳ್ತಿದ್ದಾರೆ, ನಾವು ಒಂದು ಅವರಿಗೆ ಕೊಟ್ಟಿದ್ದೀವಿ, ಏನೋ ಒಂದು ವಾರ್ನಿಂಗ್ ಕೊಟ್ಟಿದ್ದೀವಿ, ಮಹಾರಾಷ್ಟ್ರದ ವಿಧಾನಸಭೆ ಆಗುವಕ್ಕಿಂತ ಮುಂಚೆ ನೀವು ತೀರ್ಮಾನವನ್ನು ಮಾಡಬೇಕು.
ಏನು ನಮ್ಮ ಪರವಾಗಿ ಇ ಪಿ ಎಸ್ ಪೆನ್ಷನ್ದಾರರ ಪರವಾಗಿ ಮಹಾರಾಷ್ಟ್ರ ಎಲೆಕ್ಷನ್ ಆಗೋಕ್ಕಿಂತ ಮುಂಚೆ ತೀರ್ಮಾನ ಮಾಡಿದರೆ ನಾವು ಮಹಾರಾಷ್ಟ್ರದಲ್ಲಿ ಮತ್ತು ಇತರ ರಾಜ್ಯಗಳಲ್ಲಿ ನಡೆಯುವಂತಹ ಚುನಾವಣೆಗಳಿಗೆ ನಿಮ್ಮ ಜೊತೆ ಇರ್ತೀವಿ, ಇಲ್ಲದೆ ಹೋದ್ರೆ ನಾವು ಬೇರೆ ಕಡೆ ಹೋಗ್ತೀವಿ, ಯಾರು ನಮಗೆ ಮಾಡ್ತೀವಿ ಅಂತ ಹೇಳ್ತಾರೆ ಅವ್ರಿಗೆ ಓಟ್ ಹಾಕ್ತೀವಿ ಅಂತ ಹೇಳಿದಕ್ಕೆ ಅವ್ರು ಎಚ್ಚೆತ್ಕೊಂಡಿದ್ದಾರೆ. ಇದು ಎಚ್ಚರಿಕೆ ಗಂಟೆ ಬಹಳ ಚೆನ್ನಾಗಿ ದಾಟಿದೆ. ಇದು ಒಂದು ಎಚ್ಚರಿಕೆ ನಮ್ಮ ಅಶೋಕ್ ರಾವತ್ ಅವ್ರು ಕೊಟ್ಟಿರೋದು. ಅಲ್ಲಿ ಸಂಘಟನೆ ಹಾಗೆ ಇದೆ, ಇಲ್ಲಿ ನಮ್ಮ ಹಾಗೆ ನಾವು ಸಹ ಇದೀವಿ, ಸಂಘಟನೆ ಆಗಿದ್ದಾರೆ. ಆದರೆ ಮಹಾರಾಷ್ಟ್ರಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮದು ಸಂಘಟನೆ ಕಡಿಮೆ. ಇಲ್ಲಿ ನಾವು ಬರೀ ಬೆಂಗಳೂರಲ್ಲಿ ಇದ್ದೀವಿ, ಎಲ್ಲ ಜಿಲ್ಲಾ ಬಾರ ಇದ್ದೀವಿ. ಅಲ್ಲಿ ಮಂಡಲ್ ಪಂಚಾಯತಿಯಿಂದನೂ ಸಹ ನಮ್ಮ ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿ ಅಂತ ಬೋರ್ಡ್ ಹಾಕೊಂಡು ಆಫೀಸ್ ಮಾಡಿದ್ದಾರೆ. ಬೆಳಗ್ಗೆಯಿಂದ ಒಂದು ಸಂಜೆ ಹೊತ್ತು ಎರಡು ಗಂಟೆ ಮೂರು ಗಂಟೆ ಆಫೀಸ್ ಮಾಡಿ ಅಲ್ಲಿರುವಂಥ ಇ ಪಿ ಎಸ್ ನಿವೃತ್ತ ನೌಕರರ ಕಷ್ಟ ಸುಖಗಳಿಗೆ ಏನು ಅವ್ರ ಫಾರಂ ಸಬ್ಮಿಟ್ ಮಾಡೋದು, ಏನೋ ಮಾಡುವಂಥ ಕಾರ್ಯಗಳಿಗೆ ಅಲ್ಲಿ ಆಫೀಸನ್ನು ಮಾಡಿಕೊಂಡು ಎಲ್ಲ ಕೆಲಸ ಮಾಡ್ತಿದ್ದಾರೆ. ಹಂಗಾಗಿ ಮಂಡಲದಲ್ಲಿ ಹಳ್ಳಿಗಳಲ್ಲಿ ಎನ್ ಎ ಸಿಯ ಕಾರ್ಯಗಳು ಕಾರ್ಯಾಲಯಗಳನ್ನು ಓಪನ್ ಮಾಡಿದ್ದಾರೆ.